Bus ಬಂತು ಬಸ್ಸು, ಕೆಂಪು ಬಣ್ಣದ ಬಸ್ಸು, ಜನ ತುಂಬಿರೋ ಬಸ್ಸು, ಸರ್ಕಾರಿ ಬಸ್ಸು. ಬಸ್ ಬಂತು ಬಸ್ಸು, ಆರು ಚಕ್ರದ ಬಸ್ಸು, ತುಂಬ ಎತ್ತರ ಬಸ್ಸು, ಉದ್ದ ಜಾಸ್ತಿ ಬಸ್ಸು. ಬಸ್ ಬಂತು ಬಸ್ಸು, ಭಾರಿ ಗಾತ್ರದ ಬಸ್ಸು, ಬಿಳಿಯ ಬಣ್ಣದ ಬಸ್ಸು, ಚಪ್ಪಟೆ ಮೂತಿ ಬಸ್ಸು. ಬಸ್ಸು ಓಡ್ಸಕ್ ಡ್ರೈವರ್ ಮಾಮ, ಟಿಕೆಟ್ ಕೊಡಕ್ ಕಂಡಕ್ಟರ್ ಮಾಮ. ಬಸ್ಸು ಓಡ್ಸಕ್ ಡ್ರೈವರ್ ಮಾಮ, ಟಿಕೆಟ್ ಕೊಡಕ್ ಕಂಡಕ್ಟರ್ ಮಾಮ. ರೈಟ್ ರೈಟ್ ಅಂದ್ರೆ ಮುಂದೆ ಹೋಗೋ ಬಸ್ಸು. ಶಿಲ್ಪಿ ಹಾಕಿದ್ರೆ ನಿಲ್ಸೋ ಬಸ್ಸು. ಬಸ್ ಬಂತ್ ಬಸ್ಸು, ತುಂಬ ಸೀಟಿರೋ ಬಸ್ಸು, ನಿಲ್ಲಕ್ಕೂ ಜಾಗ ಇರೋ ಬಸ್ಸು, ನೀಲಿ ಬಿಳಿ ಬಸ್ಸು. ಬಸ್ ಬಂತ್ ಬಸ್ಸು, ನಮ್ಮ ಶಾಲೆ ಬಸ್ಸು, ಸ್ವಲ್ಪ ಪುಟ್ಟ ಬಸ್ಸು, ಹಳದಿ ಬಣ್ಣದ ಬಸ್ಸು. ಬಸ್ ಬಂತ್ ಬಸ್ಸು, ಕೆಂಪು ಬಣ್ಣದ ಬಸ್ಸು, ಜನ ತುಂಬಿರೋ ಬಸ್ಸು, ನಮ್ಮ ಸರ್ಕಾರಿ ಬಸ್ಸು.